ದಸರಾ ಹಬ್ಬದ ಪ್ರಯುಕ್ತ ಶ್ರೀರಂಗಪಟ್ಟಣದಲ್ಲಿ ಜಿಲ್ಲಾ ಮಟ್ಟದ ಯೋಗಾಸನ ಸ್ಪರ್ಧೆ ಇಟ್ಟವ್ರೆ. ಮಕ್ಕಳು ಸಾಕಷ್ಟು ಜನ ಇದರಲ್ಲಿ ಭಾಗವಹಿಸಿ ತಮ್ಮ ಏನು ಯೋಗಾಸನ ಕಲ್ತವ್ರೆ ಆ ಆಸನಗಳ ಎಲ್ಲವನ್ನು ಅಲ್ಲಿ ಕೂತಿರುವಂಥ ಜಡ್ಜ್ಗಳ ಮುಂದೆ ಸಾಕಷ್ಟು ಜನ ಮಕ್ಕಳು, ಕಮ್ಮಿ ಅಂದರೂ ಅಲ್ಲಿ ನೂರೈವತ್ತರಿಂದ ಇನ್ನೂರು ಜನ ಮಕ್ಕಳವ್ರೆ. ಆ ಮಕ್ಕಳೆಲ್ಲ ಅವ್ರವ್ರಿಗೆ ಏನೇನು ಕಲ್ತವ್ರೆ ಅವ್ರವ್ರಿಗೆ ಗೊತ್ತಿರುವಷ್ಟು ಯೋಗಾಸನ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅವರು ಆ ಥರ ಆಸನಗಳೆಲ್ಲ ಮಾಡಿ ತುಂಬ ಜನಮೆಚ್ಚುಗೆ ಪಡ್ಕೊಂಡವ್ರೆ. ತುಂಬ ಚೆನ್ನಾಗಿತ್ತು ಮಕ್ಕಳದೆಲ್ಲ ಯೋಗಾಸನ. ಅವ್ರಿಗೆ ಕಲಿಸಿರುವಂಥ ಗುರುಗಳಿಗೆ, ಜೊತೆಗೆ ಅಪ್ಪೆ ಸಪೋರ್ಟ್ ಮಾಡಿರುವಂಥ ಮಕ್ಕಳಿಗೆ, ಪೇರೆಂಟ್ಸ್ಗಳಿಗೆ, ಇವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಬೇಕು. ಯಾಕೆ ಅಂತಂದರೆ ಮಕ್ಕಳು ಈ ವಯಸ್ಸಲ್ಲೇ ಈ ಥರದ್ದು ಫಿಸಿಕಲ್ ಆ್ಯಕ್ಟಿವಿಟೀಸು ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗ್ತು ಅಂತಂದರೆ ಕೆಟ್ಟ ಅಭ್ಯಾಸಗಳು, ದುರಾಭ್ಯಾಸಗಳು ಅವ್ರಿಗೆ ಚಿಕ್ಕಂದಿನಿಂದಲೇ ದೂರ ಆಗ್ಬಿಡ್ತವೆ. ಜೊತೆಗೆ ಅವ್ರ ಗಮನ ಬೇರೆ ಕಡೆ ಹೋಯ್ತದೆ. ಹಂಗಾಗಿ ಈ ಥರದ್ದೆಲ್ಲ ಅಭ್ಯಾಸ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾ ನಾವು ಹೋಗಿದ್ವಿ ನೋಡೋಕ್ಕೆ ಅಂತ. ತುಂಬ ಚೆನ್ನಾಗಿತ್ತು ನೋಡಿ. ಮಕ್ಕಳು ಯಾವ್ಯಾವ ರೀತಿ ಆಸನಗಳೆಲ್ಲ ಮಾಡ್ತಾರೆ, ಒಂದು ಒಳ್ಳೆ ಕೊಕ್ಕರೆ ಥರ ಇನ್ನೂ ಸಾಕಷ್ಟು ಆಸನಗಳನ್ನು ಮಾಡಿದ್ರು. ತುಂಬ ನೋಡಿ ಖುಷಿಯಾಯಿತು. ನೀವು ನಿಮ್ಮ ಮಕ್ಕಳನ್ನ ಇದೇ ರೀತಿ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಪ್ರೇಮ್ ಕುಮಾರ್ ನೇರಳೆಕೆರೆ, ಮಂಡ್ಯ. ಎಲ್ರಿಗೂ ನಮಸ್ಕಾರ.